ನಮಸ್ಕಾರ, welcome to Kavya Somlita channel. Last ವಿಡಿಯೋದಲ್ಲಿ ಹೇಳಿದ್ದೆ ಒಂದ್ಸಲಿ, ತುಂಬ ಜನ ಕಾಂಟ್ಯಾಕ್ಟು ಸಹ ಮಾಡಿದ್ರಿ, ಅಲ್ಲಿ ಕೆಲಸ ಒಂದು ಒಬ್ಬರು ಜಾಯ್ನು ಸಹ ಆಗಿದ್ದರು. ಇವಾಗ ಬಂದು ನನಗೆ ಮತ್ತೆ ರಿಕ್ವೈರ್ಮೆಂಟ್ ಇದೆ, ಟೆಲಿಕಾಲರ್ ರಿಕ್ವೈರ್ಮೆಂಟು, ಫೋನ್ ರಿಸೀವ್ ಮಾಡೋದಕ್ಕೆ ಮತ್ತು ಮಶ್ರೂಮ್ ರಿಲೇಟೆಡ್ ಅಷ್ಟೋ ಇಷ್ಟೋ ಮನೇಲಿ ಕೆಲಸ ಇರುತ್ತೆ, ಅದನ್ನೆಲ್ಲ ಮಾಡೋದಕ್ಕೆ. ಮಂಡೇ ಟು ಸ್ಯಾಟರ್ಡೆ ಕೆಲಸ ಇರುತ್ತೆ. ಕಾಲ್ ರಿಸೀವ್ ಮಾಡೋದು ಮೇಯ್ನ್ ವರ್ಕ್ ಇರುತ್ತೆ. ಮತ್ತು ಮಶ್ರೂಮು ಸ್ವಲ್ಪ ನೀರು ಹಾಕೋದು, ಮಶ್ರೂಮ್ ಹಾರ್ವೆಸ್ಟ್ ಮಾಡೋದು, ಆ ಥರ ಚಿಕ್ಕ ಪುಟ್ಟ ಕೆಲಸದ ಜೊತೆಗೆ ಕಾಲಿಂಗ್ಸ್ ಇರುತ್ತೆ, ಕಾಲ್ಸ್ನ ಅಟೆಂಡ್ ಮಾಡೋದಿರುತ್ತೆ ಅಷ್ಟೇ. ಇದರಲ್ಲಿ ಸೇಲ್ಸು ಟಾರ್ಗೆಟ್ ಅಂತ ಇರಲ್ಲ, ಆದರೆ ಕಾಲ್ಸ್ ಪ್ರತಿಯೊಂದು ಬಂದಿರೋದನ್ನು ಒಳ್ಳೆ ರೀತಿಲಿ ಕೋಪ ಮಾಡ್ಕೊಂಡಿರಂಗೆ ಸಾಫ್ಟ್ಗೆ ಅವ್ರಿಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಕೊಡ್ತಾ, ಸ್ಪಾನ್ ಬಗ್ಗೆ ಇನ್ಫಾರ್ಮೇಷನ್ ಕೇಳಿದ್ರೆ ಕೊಡ್ತಾ, ಟ್ರೈನಿಂಗ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಕೊಡ್ತಾ ಮಾತಾಡೋದು. ಪ್ರತಿಯೊಂದನ್ನು ನಾನು ಹೇಳ್ಕೊಡ್ತೀನಿ, ಟ್ರೈನಿಂಗ್ ಕೊಟ್ಟು ನಿಮ್ಮನ್ನು ಕೂರಿಸ್ತೀನಿ, ಸುಮ್ಮನೆ ಹಾಗೆ ಡೈರೆಕ್ಟ್ ಕೂರಿಸಲ್ಲ, ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಮಂಡೇ ಟು ಸ್ಯಾಟರ್ಡೇ ಇರುತ್ತೆ ಕೆಲಸ. ಇಂಟ್ರೆಸ್ಟ್ ಇರೋರು KR ಪುರಂ ನಿಯರ್ ಇರಬೇಕು, ಜೆಂಟ್ಸ್ ಅಲ್ಲ ಲೇಡಿಗೆ ಒಬ್ರಿಗೆ ರಿಕ್ವೈರ್ಮೆಂಟ್ ಇದೆ. ಲೇಡಿ, ಹುಡುಗಿ, ಯಾರೇ ಯಾವ ಏಜ್ ಗ್ರೂಪ್ ಆದರೂ ಪರವಾಗಿಲ್ಲ, ಎಜುಕೇಷನ್ ಇಂಪಾರ್ಟೆಂಟ್ ಇಲ್ಲ ನನಗೆ. ಟೆಲಿಕಾಲರ್ ಕನ್ನಡ ಬರಬೇಕು ಮೇಯ್ನಾಗಿ, ಕನ್ನಡ ಬಂದರೆ ಸಾಕು, ಬೇರೆ ಭಾಷೆ ಬಂದರೆ ನನಗೆ ಕೊಟ್ಟರೆ ನಾನು ಹ್ಯಾಂಡಲ್ ಮಾಡ್ಕೊತೀನಿ. ಈ ಕೆಲಸಕ್ಕೆ ಇಂಟ್ರೆಸ್ಟ್ ಇರೋರು ಕೆಳ್ಕಂಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಬಂದು ಮೀಟಾಗಿ ಎಲ್ಲ ಸೆಟ್ ಆದರೆ ಇಮಿಡಿಯೇಟ್ ಜಾಯ್ನಿಂಗ್ ಇರುತ್ತೆ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕಾಗಿ.